ನಮಸ್ತೆ.
ನನ್ನ ಹೆಸರು ಪ್ರಭಾ ಶೆಟ್ಟಿ ಅಂತ. ನಾನು NCP ಪಕ್ಷದಿಂದ ಬರ್ತಾ ಇದ್ದೀನಿ.
ಯಾವ ಪಕ್ಷ?
NCP, National Congress Party, Rashtravadi Congress Party, Ajit Pawar ಅವರ ಬಣದಲ್ಲಿ.
NCP, Nationalist Congress.
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಈಗ 700 ವರ್ಷದಿಂದ ಮುಸಲ್ಮಾನರು ನಮ್ಮನ್ನು ಆಳಿದ್ದಾರೆ.
ಯಾವ
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ. ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಆಗ ನಮ್ಮಲ್ಲಿ ದಾರುಲ್ ಇಸ್ಲಾಂ ಮತವನ್ನು ತರಲಿಲ್ಲ. ಈ ಒಂದು ನಡವಳಿಕೆನಲ್ಲಿ ಇಸ್ಲಾಮನ್ನು ತರಲಿಲ್ಲ. ಈಗ ಬಂದು ನೀವು ಹೇಳ್ತಾ ಇದ್ದೀರಾ, ಈಗ ಮತಾಂತರವನ್ನು ತಡೆಗಟ್ಟಲಿಲ್ಲ ಅಂತ ಹೇಳಿದ್ರೆ ಮಠಗಳ ಮೇಲೆ ಹಸಿರು ಧ್ವಜ ಅಂತ ಹೇಳಿದ್ರಿ, ಹೇಳಿಕೆ ಕೊಟ್ಟಿದ್ರಿ. ಇದು ತುಂಬ ಗಂಭೀರವಾದಂಥ ವಿಚಾರ. ಯಾಕೆ ಈಗ ಈ ಆತಂಕ ಯಾಕೆ ನಿಮಗೆ?
ಅಲ್ಲ, ಒಂದು ನಿಮಿಷ, ನಾನು ಇನ್ನೊಂದು ಸ್ವಲ್ಪ ರೀಫ್ರೇಸ್ ಮಾಡ್ತೀನಿ ನಿಮ್ಮ ಪ್ರಶ್ನೆಯನ್ನು. ತುಂಬ ಜನ ಕೇಳ್ತಾರೆ, ಸ್ವಾಮೀಜಿ ನೀವು ಆಡಿರುವ ಮಾತುಗಳು ಇಸ್ಲಾಮೋಫೋಬಿಕ್ ಮಾತುಗಳು ಅಂತ, ಇಸ್ಲಾಮಿನ ಬಗ್ಗೆ ಭಯವನ್ನು ಹುಟ್ಟು ಹಾಕುವಂಥ ಮಾತುಗಳು ಅನ್ನೋದೊಂದು ಅಭಿಪ್ರಾಯ. ಒಂದು ವೇಳೆ ಮುಸ್ಲಿಮರಿಗೆ ಇಡೀ ಭಾರತವನ್ನು ಕನ್ವರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ ದೊಡ್ಡದಾಗಿದ್ದಿದ್ರೆ 700 ವರ್ಷ ಆಳ್ವಿಕೆ ಮಾಡುವಾಗಲೇ ಮಾಡಿಬಿಡ್ತಿದ್ರು. 700 ವರ್ಷಗಳ ಇಸ್ಲಾಮಿಕ್ ಆಳ್ವಿಕೆಯ ನಂತರ ಕೂಡ 80% ಹಿಂದೂಗಳು ಹೆಂಗೆ ಉಳ್ಕೊಳ್ಳೋದಕ್ಕೆ ಸಾಧ್ಯ ಭಾರತದಲ್ಲಿ? ಹೌದಾ? ಇದೇ ಪ್ರಶ್ನೆನಾ?
ಹೌದು
ಮಾಡೋದಿದ್ರೆ ಆವಾಗಲೇ ಮಾಡ್ತಿದ್ರು.
ಅವರು ಅಮ್ಮವ್ರು ಒಂದು ಮಾತು ಹೇಳಿದ್ರು, ಅವ್ರು ಬಂದು ಧರ್ಮವನ್ನು ಮಾಡಲಿಲ್ಲ ಅಂತ ಹೇಳಿದ್ರು, ಹೌದಲ್ಲಮ್ಮ?
ಹೌದು,
ಧರ್ಮವನ್ನು ಅವ್ರೇನು ಮಾಡಲಿಲ್ಲ ಅಂತ ಹೇಳಿ ಮಾಡಲಿಲ್ಲ.
ಅವರು ಆಗ ಮಾಡಲಿಲ್ಲ, ಈಗ ಈ ಆತಂಕ ಯಾಕೆ ನಿಮಗೆ ಅಂತ?
ಕರೆಕ್ಟ್ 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 ಅವ್ರು ಮಾಡಲಿಲ್ಲ. ಅವ್ರು ಮಾಡಿಲ್ಲ ಅಂದಮೇಲೆ ಈಗ ಉತ್ತರ ಭಾರತದಲ್ಲಿ ಅನೇಕ ದೇವಸ್ಥಾನಗಳ ಮಸೀದಿಗಳನ್ನು ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಸಿಗುವಂಥ ಶಿವಲಿಂಗಗಳು ಎಲ್ಲಿ ಎಲ್ಲಿ ಹೇಗೆ ಬಂದು ಹೋಗು?
ಆಹಾ, ಈಗ ಗೊತ್ತಾಯ್ತು.
ನೀವು ಕಾಶಿಗೆ ಹೋಗಿ ನೋಡಿ, ಅದು ಮಸೀದಿ ಅಂತೀರೋ ಅಥವಾ ದೇವಸ್ಥಾನ ಅಂತೀರೋ ಅಲ್ಲಿ ಗೊತ್ತಾಗತ್ತೆ.
ಕಾಶಿಯಲ್ಲಿ ಮಸೀದಿ ಥರನೇ ಇರುತ್ತೆ, ಮಸೀದಿ ರೂಪದಲ್ಲಿ ಇರೋದಿಲ್ಲ.
ಮೊದಲು ಅಮ್ಮ
ಲಿಂಗ ಬಂದು ನಮ್ಮ ಒಂದು ಹಿಂದೂ ಧರ್ಮದ ಮೂಲವಾಗಿರುತ್ತೆ.
ನಮ್ಮದು ಈ ದೇಶದ ಒಂದು ಅತಿ ದೊಡ್ಡ ದುರಂತ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇತಿಹಾಸವನ್ನು ಇತಿಹಾಸ ಆಗಿ ನೋಡೋದಿಲ್ಲ. ನಾವು ಯಾವ ಪಕ್ಷದವರು, ಯಾವ ಜಾತಿಯವರು, ಯಾವ ಧರ್ಮದವರು ಅನ್ನೋದರ ಆಧಾರದ ಮೇಲೆ ಇತಿಹಾಸ ಏನು ನಡೆದಿದೆ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಹಾಂ, ಇತಿಹಾಸ
भाई मज़ा आया। और मैं ये जो मज़ा है।
ಸತ್ಯ ಒಂದೇ ಮೇಡಮ್. 2 + 2 is 4. 4 ಅನ್ನೋದು ಹಿಂದೂಗಳಿಗೊಂದು, ಮುಸ್ಲಿಮರಿಗೊಂದು, ದಲಿತರಿಗೊಂದು, ಬ್ರಾಹ್ಮಣರಿಗೊಂದು ಇರೋದಿಲ್ಲ. ಹಾಗೆ ಇತಿಹಾಸ ಕೂಡ ಅಷ್ಟೇ ನೋಡ್ಬೇಕು, ಹಾಗೆ ನೋಡ್ಬೇಕು. ಏನು ನಡೆದಿದೆ ನಡೆದಿದೆಯಪ್ಪ, ಅದಕ್ಕೆ ಈಗಿನವರಿಂದ ಯಾರಿಂದನೂ ಉತ್ತರ ತಗೋಬೇಕಾಗಿಲ್ಲ ಅಂತ. ಈಗಿನವ್ರು ಯಾರೋ ಉತ್ತರ ಕೊಡಬೇಕಾಗಿಲ್ಲ, ಈಗಿನವ್ರು ಯಾರೋ ಪ್ರಶ್ನೆ ಕೇಳಬೇಕು. ಹಿಂದೆ ಹಿಂಗೆ ನಡೆದಿದೆಯಪ್ಪ ಅಷ್ಟೇ.
ಮಾಡೋಕ್ಕಾಗಲ್ಲ, ನಡೆದಿದೆ.
ಅದರಲ್ಲಿ.
ಅಷ್ಟೇ.
ಹಾಂ, ಎಸ್.
ಕೇರಳದಲ್ಲಿ ಆರಂಭವಾಗಿರುವಂಥ ಒಂದು ಮಸೀದಿ ದೆಹಲಿ ಜಾಮಿಯಾ ಮಸೀದಿವರೆಗೂ ಹೆಂಗೆ ಬಂತು ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಚರ್ಚೆ ಮಾಡಬೇಕು. ಹಾಗಂತೇಳಿ ನಾನೀಗ ಮಸೀದಿಗಳನ್ನೆಲ್ಲ ತೆಗೀರಿ ಅಂತ ಹೇಳ್ತಿಲ್ಲ. ಅವರೆಲ್ಲರೂ ನಮ್ಮವರೇ ಹೋಗ್ಬಿಟ್ಟಿದ್ದಾರೆ, ನಾವು ವಾಪಸ್ ತರಲಿಕ್ಕೂ ಆಗೋದಿಲ್ಲ. ಇರುವಂಥವರು ಸೌಹಾರ್ದ ವಾತಾವರಣದಿಂದ ಇರ್ರಿ ಅಂತ ಹೇಳ್ತೀನಿ. ಇಂಥ ಸಂದರ್ಭದಲ್ಲಿ ಕೆಲವರು ಅಲ್ಲೂ ಮಾತಾಡ್ತಾರೆ, ಇನ್ನು 50 ವರ್ಷಕ್ಕೆ ನಮ್ಮದೇ ದೇಶ ಅಂತ ಹೇಳ್ತಾರೆ. ಶಾಂತಿ ಸಹಬಾಳ್ವೆಯಿಂದ ಇರಬೇಕನ್ನುವಂಥ ಮಾತಿನ ಅರ್ಥ ನಮ್ಮದು. ಒಂದು ಧರ್ಮ ಇನ್ನೊಂದು ಧರ್ಮದ ಮೇಲೆ ದಬ್ಬಾಳಿಕೆ ಪ್ರಾಬಲ್ಯ ತೋರಿಸಬಾರ್ದು ಅನ್ನೋಂಥದ್ದು ನಿಖರವಾಗಿ ನಮ್ಮ ಸ್ಪಷ್ಟತೆ ಇದೆ.
ಚೆನ್ನಾಗಿ ಹೇಳಿದ್ರಿ.
ಆ ವಿಚಾರದಲ್ಲಿ ನನಗೂ ಭಯ ಇಲ್ಲ, ನಿಮಗೂ ಭಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಕೆಲವು ಕಡೆ ಭಯ ನಿರ್ಮಾಣ ಆಗುವಂಥ ವಾತಾವರಣ ಇವತ್ತು ಇದೆಯಲ್ಲ. ನೀವು ಕೇರಳದಲ್ಲಿ ಹೋಗಿ ಕಣ್ಣೂರು ರೈಲ್ವೆ ಸ್ಟೇಷನಲ್ಲಿ ಕಾವಿ ಬಟ್ಟೆ ಹಾಕ್ಯಂದು 2 ದಿನ ಅಡ್ಡಾಡ್ರಿ. ಕಣ್ಣೂರು ಜಿಲ್ಲೆನಲ್ಲಿರುವಂಥ ದೇವಸ್ಥಾನಗಳ ಮೇಲೆ ಕೇಸರಿ ಧ್ವಜ ಆರಿಸಿ, ಬೆಳಗಿನ ಜಾವ ಬಂದು ನಿಮ್ಮ ಅರ್ಚಕರ ಪರಿಸ್ಥಿತಿ ಏನಾಗಿರುತ್ತೆ ಅನ್ನುವಂಥದ್ದನ್ನು ನೀವು ವಾಸ್ತವಾಂಶ ಪರಿಸ್ಥಿತಿ ತಿಳ್ಕೊಳ್ಳಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಚರ್ಚಿಲ್ಲ.
ನೀವು ಕರ್ನಾಟಕದಲ್ಲಿ ಒಳ್ಳೆ ವಾತಾವರಣದಲ್ಲಿದ್ದೀರಿ, ಪಶ್ಚಿಮ ಬಂಗಾಳದ ಬಾರ್ಡ್ರ್ನಲ್ಲಿ ನೋಡಿ, ಆ ಪರಿಸ್ಥಿತಿ ಬೇರೆಯೇ ಇದೆ. ನಾನು ಅವ್ರನ್ನ ಒಂದು ಧರ್ಮನ ನಾನೇನು ಟೀಕೆ ಮಾಡ್ತಿಲ್ಲ. ಮಲಪ್ಪುರಂ ಜಿಲ್ಲೆಗೆ ಹೋಗಿ ಒಂದು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಜಿಲ್ಲಾಧಿಕಾರಿನೂ ಅವರೇ ಇರಬೇಕು, ಜಿಲ್ಲಾಧಿಕಾರಿನಲ್ಲಿ ಗುಮಾಸ್ತನೂ ಆತನೇ ಇರಬೇಕು. ಇವತ್ತಿಗಿದೆ ಅಂಥ ವಾತಾವರಣ. ನೀವು ವಾಸ್ತವಾಂಶನ ಸ್ವಲ್ಪ ಅಧ್ಯಯನ ಮಾಡಬೇಕು. ಈಗ ನಾನು ಮಠ ಕಟ್ಕೊಂಡಿದ್ದೀನಿ, ನನ್ನದೇ ಆಗಿರುವಂಥ ಒಂದು ಧರ್ಮ ಇರುತ್ತೆ, ನನ್ನದೇ ಆಗಿರುವಂಥ ಒಂದು ತತ್ವ ಇರುತ್ತೆ. ನೀವೆಲ್ಲರೂ ಕೂಡ ನನ್ನ ಮಠದಲ್ಲಿ ಇರಬೇಕನ್ನುವಂಥ ಅಪೇಕ್ಷೆ ನಂದಾಗಿರುತ್ತೆ. ನೀವೆಲ್ಲರೂ ಮಠದ ಎಲ್ಲರೂ ಒಂದೊಂದು ಧರ್ಮಕ್ಕೆ ಸೀಮಿತವಾಗಿ ಹೋದಾಗ ನಾನೊಬ್ಬನೇ ನನ್ನ ಮಠ ಕಟ್ಕೊಂಡು ಎಲ್ಲಿರ್ತೀನಿ ನಾನು? ನಾಳೆ ನಿಮ್ಮ ನಂತರ ನನ್ನ ಮಠದ ಮೇಲೂ ಸಹಜವಾಗಿಯೇ ಇನ್ನು 50 ವರ್ಷದ ಮುಂದಿನ ಒಂದು ದೂರದೃಷ್ಟಿಕೋನದಲ್ಲಿ ಯೋಚನೆ ಮಾಡಿದಾಗ ನಾನು ಹೇಳಿದ ಸತ್ಯ ಅನ್ನಿಸ್ಬೋದು ಮುಂದೆ, ಆದರೆ ಇವತ್ತು ಅದು ಖಾರ ಅನ್ನಿಸ್ಬೋದು.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.